May 7ರಂದು ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣಾ ಮತದಾನ ನಡೆಯಲಿದ್ದು, ಇಂದು ಬಹಿರಂಗ ಪ್ರಚಾರಕ್ಕೆ ತೆರೆಬಿದ್ದಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ವಾರ್ಡ್ ನಂಬರ್ 5ರ ಶಿವಾಜಿ ಸರ್ಕಲ್ ಹಾಗೂ ಅಷ್ಪಕುಲ್ಲಾ ಖಾನ್ ಸರ್ಕಲ್ವರೆಗೆ ಮನೆ ಮನೆ ಪ್ರಚಾರ ನಡೆಯಿತು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ನೀಡಿ ಎಂದು ನಗರಸಭೆ ನಾಮನಿರ್ದೇಶಕ ಸದಸ್ಯರಾದ ಮೀರಾ ವಂಟ್ಮುರಿ ಹಾಗೂ ಇಸ್ಮಾಯಿಲ್ ಮನೆ ಮನೆ ಪ್ರಚಾರವನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ನಿಯಾಜ್ ಕಾಸರ್, ಇಕ್ರಾನ್ ಕುಡಚಿ, ಸೋಹೆಲ್ ದಾನೇಕರೆ, ಸಂಯುಕ್ತ ಪಾಟೀಲ್ಗೆ ಜೈಕಾರ ಹಾಕಿದ್ರು. ವರದಿ AB news, Bagalkot.
ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಆನಂದ್ ನ್ಯಾಮಗೌಡ ಸಾಹೇಬ್ರಿಗೆ, ಸಿದ್ದು ನ್ಯಾಮಗೌಡ ಸಾಹೇಬ್. ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಆನಂದ್ ನ್ಯಾಮಗೌಡ ಸಾಹೇಬ್ರಿಗೆ, ಸಿದ್ದು ನ್ಯಾಮಗೌಡ ಸಾಹೇಬ್ರಿಗೆ, ಸಂಯುಕ್ತ ಪಾಟೀಲ್ ಅವರಿಗೆ, ಇಸ್ಮಾಯಿಲ್ ಪಾರ್ತಳಿ ಅವರಿಗೆ. ಕುರ್ಚಿ ಅಜೀಜ್ ಪಟೇಲ್ ಹಾಗೂ ನಮ್ದು ಗಣಾಚಾರ್ಯ ಅವರೆಲ್ಲರೂ ಕೂಡಿ ಇವತ್ತು ನಾವು ಪ್ರಚಾರ ಕೊನೆಯ ಇಳಿಸಿ ಮಾಡಿದ್ವು. ಈಗ ಕಾಂಗ್ರೆಸ್ ಪಕ್ಷದ ನಮ್ಮ ಪಾಟೀಲ್, ಸಂಯುಕ್ತ ಪಾಟೀಲ್ ಅವರು ಒಂದು 2 ಲಕ್ಷ ಮತಗಳಿಂದ ಅಂತರದಿಂದ ಗೆಲ್ಲುತ್ತಾರೆ ಎಂದು ನಮ್ಗೆ ಆಸೆ ಇದೆ.
ಬೋಲೋ ಭಾರತ್ ಮಾತಾ ಕಿ! ಆನಂದ್ ನ್ಯಾಮಗೌಡ ಅವ್ರಿಗೆ, ಸಂಯುಕ್ತ ಪಾಟೀಲ್ ಅವ್ರಿಗೆ, ಇಸ್ಮಾಯಿಲ್ ಪಾರ್ತ್ನಳ್ಳಿ ಅವ್ರಿಗೆ, ರಾವಣ್ ಮುಲಿ ಅವ್ರಿಗೆ.